Hi friends, welcome back to Prakruthi Halli Vlogs. Friends, ಆವತ್ತು ತೋರಿಸಿದ್ನಲ್ಲ ಪಪ್ಪಾಯ ಗಿಡ, ಅದರಲ್ಲಿ ಪಪ್ಪಾಯ ಹಣ್ಣಾಗಿದೆ, ಸ್ವಲ್ಪ ಹಣ್ಣಾಗಿದೆ, ಪೂರ್ತಿ ಆಗಲಿಲ್ಲ. ಹಾಗಾಗಿ ಅದಕ್ಕೊಂದು ಕವರ್ ಕಟ್ಟಿ ಹೋಗುವ ಅಂತ ಹೇಳಿ ಬಂದಿದ್ದು. ನೋಡಿ, ಅದು ಹಕ್ಕಿ ಎಲ್ಲ ತಿನ್ನಬಾರ್ದಲ್ಲ, ಹಾಗಾಗಿ ನಾನೀಗ ಕವರ್ ಕಟ್ಟಿದ್ದೆ. ಮೇಲಿದ್ದು ಯಾವುದು ಬೆಳಿಲಿಲ್ಲ, ಇದು ಮಾತ್ರ ಸ್ವಲ್ಪ ಬೆಳೆದಿತ್ತು, ಹಾಗಾಗಿ ಅದು ಕಟ್ಟಿ ಎರಡು ದಿನ ಬಿಟ್ಟು ತೆಗೆಯುವ, ಸ್ವಲ್ಪ ಹಣ್ಣಾಗಲಿ, ಹಕ್ಕಿ ಎಲ್ಲ ತಿನ್ನಬಾರ್ದು ಅಂತ ಹೇಳಿ ಕವರ್ ಕಟ್ಟಿರೋದು. ಇದನ್ನು ನಾನು ರೆಡ್ ಲೇಡಿ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಹಣ್ಣಾದ ಮೇಲೆ ಗೊತ್ತಾಗಬೇಕು ಇನ್ನು ಯಾವುದಂತ ಹೇಳಿ. ಇದು ಫಸ್ಟ್ ಟೈಮ್ ಆಗ್ತಾ ಇರೋದು, ಹಾಗಾಗಿ ಗೊತ್ತಿಲ್ಲ ಅದು ಯಾವ ಕಲರ್ ಒಳಗೆ ಯಾವ ಕಲರ್ ಇರುತ್ತೆ ಅಂತ. ನೋಡಿ, ಇದು ನೆಕ್ಸ್ಟ್ ದಿನ, ಇದು ನಾನು ಒಂದು ಎರಡು ದಿನ ಬಿಟ್ಟು ಇದನ್ನು ನಾನೀಗ ಕವರನ್ನು ಬಿಚ್ಚುತ್ತಾ ಇದ್ದೀನಿ. ಅದು ಯಾವ ಕಲರ್ ಆಗಿದೆ ನೋಡುವ. ನೋಡಿ, ಸ್ವಲ್ಪ ಮುಂಚೆಗಿಂತ ಸ್ವಲ್ಪ ಹಣ್ಣಾಗಿದೆ, ಹಾಗಾಗಿ ಇದನ್ನು ತೆಗೆಯುವ. ಈಗ ಸ್ವಲ್ಪ ತೆಗೆದು ಮನೆ ಮನೆಯಲ್ಲೇ ಇಡುವ ಹಣ್ಣಿಗೆ. ನೋಡಿ, ಮೇಲ್ ಮಾತ್ರ ಸ್ವಲ್ಪ ಹಣ್ಣಾಗಲಿಕ್ಕಿದೆ, ಮತ್ತು ಸುತ್ತ ಯೆಲ್ಲೋ ಕಲರ್ ಆಗಿದೆ. ಇವತ್ತು ದೇವಸ್ಥಾನಕ್ಕೆ ಹೋಗಲಿಕ್ಕಿದೆ, ಹಾಗಾಗಿ ಇವತ್ತು ಕಟ್ ಮಾಡೋದಿಲ್ಲ, ನಾಳೆ ಕಟ್ ಕಟ್ ಮಾಡ್ತೀನಿ ಹಣ್ಣನ್ನು. ನೋಡಿ, ನಾನು ಚಾಂತಾರಿನಲ್ಲಿರುವ ಗರಡಿಗೆ ಬಂದಿದ್ದೆ, ಅಲ್ಲಿ ವರ್ಧಂತೋತ್ಸವ, ಹಾಗಾಗಿ ಅಲ್ಲಿ ಪೂಜೆ ಎಲ್ಲ ಇದ್ದಿತ್ತು. ಪೂಜೆ ಮುಗಿಸಿ ಈಗ ಮನೆಗೆ ಹೊರಡ್ತಿದ್ದೀವಿ. ನೋಡಿ, ಇದು ನೆಕ್ಸ್ಟ್ ದಿನ ಹಣ್ಣು ನೋಡಿ ಪೂರ್ತಿಯಾಗಿ ಹಣ್ಣಾಗಿದೆ. ಸ್ವಲ್ಪ ಹಸಿರಿದಿತ್ತಲ್ಲ, ಅದು ಫುಲ್ ಹಣ್ಣಾಗಿದೆ. ಅದು ಚೆನ್ನಾಗಿ ತೋರತ್ತೆ ನೋಡಿ. ಈಗ ಕಟ್ ಮಾಡಿ ತೋರಿಸ್ತೀನಿ. ಓ ನೋಡಿ, ಫುಲ್ ಯೆಲ್ಲೋ ಕಲರ್ ಇದೆ, ಬಟ್ ಇದು ರೆಡ್ ಲೇಡಿ ಅಲ್ಲ ಅನ್ಸತ್ತೆ. ರೆಡ್ ಲೇ ರೆಡ್ ಲೇಡಿ ಆದರೆ ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ, ಒಳಗಿದ್ದು ಪಿಂಕ್ ಕಲರಲ್ಲಿ ಇರುತ್ತೆ. ಬಟ್ ಇದು ಸೇಮ್, ಎರಡೂ ಸೈಡು ಯೆಲ್ಲೋ ಕಲರೇ ಇದೆ. ನೋಡಿ, ಚೆನ್ನಾಗಿದೆ ಮಾತ್ರ. ಫುಲ್ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಬೀಜ ಎಲ್ಲ ತಕ್ಕೊಳ್ತೀನಿ ಫಸ್ಟು.
ಸ್ವೀಟ್ ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ ಇದನ್ನೀಗ ತಿಂದಾದ ನಂತರ. ತುಂಬ ಹಣ್ಣಾಗಿದೆ, ಫುಲ್ ಹಣ್ಣಾಗಿದೆ ಇದೀಗ. ನೋಡಿ, ಇದು ಜ್ಯೂಸ್ ಸಹ ಒಳ್ಳೆ ಆಗುತ್ತೆ. ಮಾವಿನ ಹಣ್ಣಿನ ಮಾವಿನ ಹಣ್ಣು ಹೇಗೆ ಜ್ಯೂಸ್ ಮಾಡ್ತೀವಿ ಹಾಗೆ ಇದನ್ನು ಜ್ಯೂಸ್ ಮಾಡಬೇಕು. ಇದಕ್ಕೆ ಐಸ್ ಕ್ರೀಮ್ ಹಾಕೊಂಡು ತಿನ್ನಬೇಕು, ತುಂಬ ಸೂಪರ್ ಆಗುತ್ತೆ. ನೀವು ಸಹ ಮನೇಲಿ ಟ್ರೈ ಮಾಡ್ಬೋದು. ಈಗ ಬೇಸಿಗೆ ಅಲ್ವಾ, ಹಾಗಾಗಿ ಇದನ್ನೆಲ್ಲ ಹಣ್ಣುಗಳನ್ನೆಲ್ಲ ತಿನ್ನಬೇಕು, ಹೆಲ್ತಿಗೆ ತುಂಬ ಒಳ್ಳೇದಿದು. ನೋಡಿ ಹಣ್ಣಾಗಿ ನೋಡಿ ಹೇಗೆ ಅದರದ ಒಳಗಿರುವಂಥದ್ದೆಲ್ಲ ಹೇಗೆ ಉಚ್ಚಿ ಬರ್ತಿದೆ ನೋಡಿ ಸಿಪ್ಪೆ. ಹಾಂ, ಸೂಪರ್ ಇದೆ, ಸ್ವೀಟ್ ಆಗಿದೆ.
ನೋಡಿ, ಇವತ್ತು ಶನಿವಾರ ಅಲ್ವಾ, ಹಾಗಾಗಿ ಹೂ ತಗೊಂಡು ಬಂದಿದ್ದೇನೆ. ಮನೇಲಿ ಭಜನೆ ಇರುತ್ತೆ, ಶನಿವಾರ ಶನಿವಾರ ಭಜನೆ ಮಾಡ್ತೀವಿ, ಹಾಗಾಗಿ ದೇವರಿಗೆ ಹೂ ತಗೊಂಡು ಬಂದಿದ್ದೆ. ನೋಡಿ, ಸೇವಂತಿ ಹೂ. ಈಗ ಹೂವಿಗೆ ಸ್ವಲ್ಪ ಕಡಿಮೆ ರೇಟು, ಹಾಗಾಗಿ ತಗೊಳ್ಬೋದು. ಇಲ್ಲದಿದ್ದರೆ ಮೊಳಕ್ಕೆ ಐವತ್ತು ರೂಪಾಯಿ ಇರುತ್ತೆ ಸೇವಂತಿಗೆ, ಬಟ್ ಈಗ ಮೂವತ್ತು ರೂಪಾಯಿ ಇದೆ. ನೋಡಿ, ಇಷ್ಟುದ್ದ ಕೊಡ್ತಾರೆ.
ಇದು ಈಗ ರೆಡಿ ಮಾಡಿ ಇಟ್ಟಿದ್ದೇನೆ, ಆಮೇಲೆ ದೇವರಿಗೆ ಹಾಕಬೇಕು. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.